ಪ್ರಶ್ನೆಗೆ ಬರ್ತಿರ್ಬೇಕಾದ್ರೆ ಅನ್ನಿಸ್ತಾ ಇತ್ತು ಈಗ ಅಲ್ಲೆಲ್ಲ ಮೊಬೈಲ್ ಅಲ್ಲಿ ಆಪ್ ಅಲ್ಲಿ ಅಮೆಝಾನ್ ಅಂತ ಆರ್ಡರ್ ಮಾಡ್ತೀವಲ್ಲ ಸರ್ ಏನ್ ಬೇಕಾದ್ರೂ ಆರ್ಡರ್ ಮಾಡ್ಬಿಡ್ತೀವಿ ಅಮೆಜಾನ್ ಗ್ಲೋಬಲ್ ಮಾರ್ಕೆಟ್ ಪ್ಲೇಸ್ ಅಂತಾರಲ್ಲ ಒಂದ್ ಕಾಲದಲ್ಲಿ ಇದೇ ಜಾಗದಲ್ಲಿ ಫುಟ್ಪಾತ್ ಚಿನ್ನ ವಜ್ರ ವೈಡೂರ್ಯ ಮಾರ್ತಿದ್ರಂತೆ ಅದು ಏನು ಇಷ್ಟೇ ಇಷ್ಟು ಮಾಣಿಕ್ಯ ಅಲ್ಲ ಮುಷ್ಟಿಯಷ್ಟು ಸೈಸು ಮಾಣಿಕ್ಯ ಈ ಹೂ ಮಾರ್ತಿರಲ್ಲ ಬುಟ್ಟಿಯಲ್ಲಿ ಅದರಲ್ಲಿ ವಜ್ರಗಳನ್ನ ಮಾರೋರಂತೆ ಅಂತ ಜಾಗ ಹಂಪಿ ಹಾಗಾಗಿ ಆ ಕಾಲದ ಅಮೆಜಾನ್ ಹಂಪಿ ಸರ್ ಈ ಕಾಲದಲ್ಲಿ ಮೊಬೈಲ್ ಅಲ್ಲಿ ಯೂಟ್ಯೂಬ್ ಮ್ಯೂಸಿಕ್ ಸ್ಪಾಟಿಫೈ ಟಿವಿಯಲ್ಲಿ ನೋಡ್ತಿರಲ್ಲ ಸರಿ ಗಮಾ ಕಾರ್ಯಕ್ರಮ ಶ್ರೇಷ್ಠ ಗಾಯಕರು ಗಾಯಕರು ಹಾಡೋದು ಆ ಕಾಲದಲ್ಲಿ ಮನುಷ್ಯರಲ್ಲ ಸ್ತಂಭಗಳು ಸರಿ ಗಮ ಅಂತ ಹಾಡಿದ್ದು ಹಂಪಿಯಲ್ಲಿ ಆ ಕಾಲದ ಸ್ಪಾಟಿಫೈ ಆ ಕಾಲದ ಯೂಟ್ಯೂಬ್ ಮ್ಯೂಸಿಕ್ ಹಂಪಿ ಈಗ ನಾವೆಲ್ಲ ಸೆಲೆಬ್ರಿಟೀಸ್ ಕೋಟ್ಯಾಂತರ ಕಾರ್ ತಗೊಂಡು ಸೆಲ್ಫಿ ತಗೊಂಡು ಹಾಕ್ತಿವಿ ಗುಜರಿ ಸರ್ ಬಿಡುತ್ತೆ ಆದ್ರೆ ಐನೂರು ವರ್ಷಗಳಿಂದ ಇಲ್ಲೊಂದು ವಾಹನ ಇದೆ ಈಗಲೂ ಜನ ಸೆಲ್ಫಿ ತಗೊಂಡು ಹಾಕ್ತಾರೆ ನಿಮ್ಮ ಊರಿನ ಕಲ್ಲಿನ ರಥ ಅದಕ್ಕಿಂತ ವಾಹನ ಇದೆಯನ್ರಿ ಹಾಗಾಗಿ ಆ ಕಾಲದ ಅಮೆಜಾನ್ ಆ ಕಾಲದ ಸ್ಪಾಟಿಫೈ ಆ ಕಾಲದ ಬಿಎಂ ಡಬ್ಲ್ಯೂ ಬೆನ್ಸ್ ಎಲ್ಲ ಹಂಪಿ ಏನ್ ನೋಡಿ ಎಂತ ಅದ್ಭುತ ಆ ಕಾಲ ಈ ಕಾಲ ನಾವು ಕಂಪೇರ್ ಮಾಡಲೇಬಾರದು ಮಾಡೋದು ಬಹಳ ಕಷ್ಟ